ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ವಿಶ್ವವಸು ಸಂವತ್ಸರದ ವ್ರೃಶ್ಚಿಕ ರಾಶಿ ಫಲಗಳು ಯಾವ ತರ ಇದೆ ಅಂತ ನೋಡೋಣ. ವ್ರೃಶ್ಚಿಕ ರಾಶಿಗೆ ಪಂಚಮದಲ್ಲಿ ಶನಿ ಬರ್ತಾ ಇದೆ ಹೊಸ ವರ್ಷಕ್ಕೆ. ಪಂಚಮ ಶನಿ ಏನ್ ಮಾಡ್ತಾ ಇದ್ದಾನೆ, ಮಕ್ಕಳ ಅಭಿವೃದ್ಧಿ ಅಥವಾ ಮಕ್ಕಳ ಏಳಿಗೆ ಅಥವಾ ಇವ್ರದೇ ಹೈಯರ್ ಎಜುಕೇಶನ್ ಇರ್ಬೋದು, ಅದ್ರ ಬಗ್ಗೆ ಚಿಂತೆ ಕೊಡುತ್ತೆ. ಹೊಸ ಕಾಲೇಜಿಗೆ ಯಾವ್ದು ಮಕ್ಕಳನ್ನ ಯಾವ್ದು ಸೇರಿಸ್ಲಿ ಅಥವಾ ಮಕ್ಕಳ ಆರೋಗ್ಯದ ಬಗ್ಗೆ ಚಿಂತೆ. ಸೊ ವ್ರೃಶ್ಚಿಕ ರಾಶಿಯವರಿಗೆ ಈ ವರ್ಷ ಮಕ್ಕಳ ಚಿಂತೆ ಬರುತ್ತೆ, ಅಥವಾ ಅವ್ರ ಹೈಯರ್ ಎಜುಕೇಶನ್ ಚಿಂತೆ ಬಂತು, ಅಥವಾ ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ನಿಧಾನ ಆಗುತ್ತೆ. ಯಾವ್ದಾನ ಕ್ರಿಯೇಟಿವಿಟಿ ಫೀಲ್ಡ್ ಅಲ್ಲಿ ಇದ್ರೆ ಅದು ಸ್ವಲ್ಪ ನಿಧಾನ ಆಗುವ ಸಾಧ್ಯತೆ ಇದೆ. ನಂತರ ದೃಷ್ಟಿಯಲ್ಲಿ ಬೀಳ್ತಿದೆ, ಏಳನೇ ಮನೆ ಮೇಲೆ ಬೀಳ್ತಿದೆ. ಪತಿ ಪತ್ನಿಯಲ್ಲಿ ವಿರಸ ಆಗುವ ಚಾನ್ಸಸ್ ಇರುತ್ತೆ. ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರಗಳಲ್ಲಿದ್ರೆ ಬಿಲ್ ಆಗೋದು, ಅಂದ್ರೆ ಹಣಕಾಸು ಬರುವಂಥದ್ದು ಸ್ವಲ್ಪ ನಿಧಾನ ಆಗುತ್ತೆ. ಹೊಸ ಹೊಸ ಪ್ರಾಜೆಕ್ಟ್ ಸಿಗುತ್ತೆ, ಆದ್ರೆ ಆ ಸಿಕ್ಕಿ ಅದನ್ನ ನೀವು ಕೆಲಸ ಪ್ರಾರಂಭ ಮಾಡ್ಸೋಕೆ ಸ್ವಲ್ಪ ನಿಧಾನ ಆಗ್ಬೋದು. ಹಾಗಾಗಿ ವ್ರೃಶ್ಚಿಕ ರಾಶಿಯವರು ಸ್ವಲ್ಪ ಸಂಯಮ ಸಹನೆ ಕಾಪಾಡಬೇಕಾಗುತ್ತೆ. ಆದ್ರೆ ಅವ್ರಿಗೆ ದುಃಖದಿಂದ ವಿಮುಕ್ತಿ. ಯಾಕಂದ್ರೆ ಅರ್ಧಾಷ್ಟಮ ಶನಿಲಿ ದುಃಖ ಜಾಸ್ತಿ ಇತ್ತು, ಸಾಲ ಬಾಧೆ ಜಾಸ್ತಿ ಇತ್ತು, ತಾಯಿ ಆರೋಗ್ಯದ ಚಿಂತೆ ಇತ್ತು, ಮನೇಲಿ ಖರ್ಚು ಜಾಸ್ತಿ ಇತ್ತು. ಇದೆಲ್ಲಾನು ಯೋಚನೆ ಮಾಡಿದಾಗ ಇದರಿಂದೆಲ್ಲ ಖಂಡಿತ ಪರಿಹಾರ ಆಗುತ್ತೆ. ಆದ್ರೆ ಕೆಲಸ ಕಾರ್ಯ ರುಟೀನ್ ಜಾಬ್ ಅಂತೀವಲ್ಲ, ನಾರ್ಮಲ್ ಕೆಲಸಗಳಿಗೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಸೊ ಇವಾಗ ಇವರು ದುಃಖ, ನೋವು ಅಥವಾ ಸಾಲ ಬಾಧೆ ಇದರಿಂದ ಖಂಡಿತ ವಿಮುಕ್ತರಾಗ್ತಾರೆ. ಮಕ್ಕಳ ಬಗ್ಗೆ ಚಿಂತೆ ಇರುತ್ತೆ. ಇದು ಶನಿ. ಮತ್ತೆ ಶನಿ ನೋಡಿ, ವ್ರೃಶ್ಚಿಕ ರಾಶಿಯವರು 11ನೇ ಮನೆ ದೃಷ್ಟಿಯಾಗಿರೋದ್ರಿಂದ ಬರೋ ಇನ್ಕಮ್ ಸ್ವಲ್ಪ ನಿಧಾನ ಆಗ್ಬೋದು. ಮತ್ತೆ ಇಲ್ಲಿ ಇವರಿಗೆ ಎರಡನೇ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇದೆ. ಸೊ ಹಣ, ಅದೇ ಎರಡನೇ ಮನೆ ಹಣಕಾಸು ಉಳಿಸೋದಕ್ಕೂ ಕಷ್ಟ ಆಗ್ಬೋದು. ಬಟ್ ದುಃಖದಿಂದ ಮತ್ತೆ ನೋವಿಂದ ಅಥವಾ ಒಂದು ಅಸಹಾಯಕತೆಯಿಂದ ಇದನ್ನೆಲ್ಲ ಮುಕ್ತಿ ಸಿಗುತ್ತೆ ಇವರಿಗೆ. ನಂತರ ಈಗ ಗುರು ಬಲ ಇತ್ತು. ಗುರು ಒಂದು ವರ್ಷ ಸೇವ್ ಮಾಡಿದೆ ಇವ್ರನ್ನ, ಎಷ್ಟೋ ಪ್ರಾಬ್ಲಮ್ಗಳಿಂದ ಗುರು ಸೇವ್ ಮಾಡಿದೆ, ಶುಭ ಕಾರ್ಯಗಳು ನಡೆದಿರುತ್ತೆ, ವಾಹನ ತಗೊಂಡಿರ್ತಾರೆ. ಈಗ ಎರಡು ಕಾಂಟ್ರಡಿಕ್ಟ್ ಆಗ್ತಿದೆ. ಈ ಕಡೆ ಕಷ್ಟ ಕೊಟ್ಟರು, ಈ ಕಡೆ ಗುರು ಕಾಪಾಡಿದ್ದೆ ಎಷ್ಟೋ ಸಲ. ಈಗ ಗುರು ಅಷ್ಟಮಕ್ಕೆ ಹೋಗ್ತಾನೆ, ಆದ್ರೆ ಶನಿ ಕೂಡ ಪ್ರಾಬ್ಲಮ್ ಇಂದ ಅರ್ಧಾಷ್ಟಮ ಶನಿಯಿಂದ ಪಂಚಮಕ್ಕೆ ಹೋಗ್ತಾ ಇದೆ. ಸೊ ಈಗ ಇವ್ರಿಗೆ ಗುರು ಬಲ ಇಲ್ಲ, ಆದ್ರೂ ಕೂಡ ಎರಡನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ ಗುರು, ಪಂಚಮ ದೃಷ್ಟಿ ಅಲ್ಲ. ಈಗ ವ್ರೃಶ್ಚಿಕ ರಾಶಿಯವರಿಗೆ ಗುರು ಅಷ್ಟಮಕ್ಕೆ ಹೋದಾಗ ಪಂಚಮ ದೃಷ್ಟಿಯಲ್ಲಿ ಬಿತ್ತು, 12ನೇ ಮನೆ ಮೇಲೆ ಬಿತ್ತು. ಹಾಗಾಗಿ ಸ್ವಲ್ಪ ಹಣಕಾಸು ವ್ಯಯ ಆಗೋದನ್ನ ತಡೆಯುತ್ತೆ. ನಂತರ ದೃಷ್ಟಿ ಸಪ್ತಮ ದೃಷ್ಟಿಯಲ್ಲಿ ಬಿತ್ತು, ಎರಡನೇ ಮನೆ ಮೇಲೆ ಬಿತ್ತು, ಧನುರಾಶಿ ಮೇಲೆ ಸ್ವಲ್ಪ ಹಣಕಾಸು ಬರೋಕೆ ಹೆಲ್ಪ್ ಮಾಡುತ್ತೆ. ಆದ್ರೂ ಕೂಡ ಅಷ್ಟಮ ಗುರು ಏನು ಒಳ್ಳೇದು ಅಂತ ಹೇಳಲ್ಲ, ಯಾಕಂದ್ರೆ ಶುಭ ಕಾರ್ಯಗಳು ವಿಳಂಬ ಆಗ್ಬಿಡುತ್ತೆ. ಯಾರ್ಯಾರು ಕನ್ಸಲ್ಟೇಷನ್ ಫೀಲ್ಡ್ ಅಲ್ಲಿ ಇದ್ದಾರೆ ಅಂದ್ರೆ ಸಲಹೆಗಾರರು, ಅಡ್ವೊಕೇಟ್ಸ್ ಆಗಲಿ ಅಥವಾ ಅಡ್ವೊಕೇಟ್ಸು, ಜ್ಯೋತಿಷ್ಯ, ವಾಸ್ತು, ಮ್ಯಾನುಫ್ಯಾಕ್ಚರರ್ಸು, ನಂತರ ಆರ್ಕಿಟೆಕ್ಟ್ಸು, ಈ ಸಲಹೆಗಾರರುಗಳಿಗೆ ಅಷ್ಟಮ ಗುರು ಒಳ್ಳೆಯದೇನೆ, ಏನು ತೊಂದರೆ ಇಲ್ಲ, ಅವ್ರಿಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗೇ ಇರುತ್ತೆ. ನಂತರ ದೃಷ್ಟಿ ನಮಗೆ ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆ ಮೇಲೆ ಬೀಳ್ತದೆ. ಸೊ ಹಾಗಾಗಿ ತಾಯಿ ಆರೋಗ್ಯದಲ್ಲಿ ಒಳ್ಳೆಯದಾಗುತ್ತೆ, ಮನೆ ಅಭಿವೃದ್ಧಿ ಚೆನ್ನಾಗಾಗುತ್ತೆ, ವಾಹನ ಖರೀದಿಸೋಕೆ ಒಂದು ಆಕಸ್ಮಿಕವಾಗಿ ವಾಹನ ಖರೀದಿಸುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ನ್ಯೂಟ್ರಲ್, ನಾರ್ಮಲ್ ಆಗಿದೆ ಅಂತ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ. ರಾಹು ಬಂದು ಅದೇ ಸಮಯದಲ್ಲಿ ಸುಖ ಸ್ಥಾನದಲ್ಲಿ ಕೂತ್ಕೊಳ್ಳುತ್ತೆ. ಆಗ ತಾಯಿ ಆರೋಗ್ಯದಲ್ಲಿ ಮತ್ತೆ ಚಿಂತೆ, ಈಗ ಇದುವರೆಗೂ ಚಿಂತೆ ಇತ್ತು, ಅದಂಗೆ ಕಂಟಿನ್ಯೂ ಆಗೋ ಚಾನ್ಸಸ್ ಇರುತ್ತೆ. ಮನೆಗೆ ಖರ್ಚು ಹೆಚ್ಚಾಗುತ್ತೆ ವೃಶ್ಚಿಕ ರಾಶಿಯವರಿಗೆ, ಯಾಕಂದ್ರೆ ನಾಲ್ಕನೇ ಮನೆ ರಾಹು ಬರೋದ್ರಿಂದ. ನಂತರ ವೆಹಿಕಲ್ ರಿಪೇರಿ ಅವಾಗ ಅವಾಗ ಅಥವಾ ಓಡಾಟ ಜಾಸ್ತಿ ಆಗುತ್ತೆ, ಮನೆಯಿಂದ ದೂರ ಬದಲಾವಣೆ ಆಗುವಂಥ ಚಾನ್ಸಸ್ ಇರುತ್ತೆ. ನಂತರ ಈಗ ಕೇತು ಕರ್ಮಸ್ಥಾನಕ್ಕೆ ಬಂದ, ಕೇತು ಕರ್ಮಸ್ಥಾನದಲ್ಲಿ ಬಂದ ವೃಶ್ಚಿಕ ರಾಶಿಯವರಿಗೆ ಕೆಲಸದಲ್ಲಿ ಸ್ವಲ್ಪ ನಿಮ್ಗೆ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ, ಒಂಥರ ವೈರಾಗ್ಯ ಬಂದ್ಬಿಡುತ್ತೆ ಕರ್ಮಸ್ಥಾನದಲ್ಲಿ. ಯಾಕಂದ್ರೆ ಕರ್ಮಸ್ಥಾನದಲ್ಲಿ ಕೇತು ಇರೋದ್ರಿಂದ ಗೌರವಕ್ಕೆ ಕೂಡ ಒಂದು ಕ್ವಶನ್ ಮಾರ್ಕ್ ಬಂದ್ಬಿಡುತ್ತೆ, ಇವ್ರು ಮಾಡ್ತಾರ ಕೆಲಸ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಕೇತು ಪರಿಹಾರ ಖಂಡಿತ ಅಗತ್ಯ ಇದೆ, ಗುರು ಮತ್ತು ಕೇತು ಪರಿಹಾರ ಅಗತ್ಯ ಇದೆ. ವೃಶ್ಚಿಕ ರಾಶಿಯವರು ಏನ್ ಮಾಡ್ಬೇಕು ಅಂದ್ರೆ ಎಕ್ಸ್ಟ್ರಾ ಎಫರ್ಟು ಅಥವಾ ಎಕ್ಸ್ಟ್ರಾ ಸಮಯ ಕೆಲಸಕ್ಕೆ ಅಂತ ಎತ್ತಿಡಬೇಕು. ಒಂದು ಪ್ರಾಜೆಕ್ಟ್ ನ ಮುಂಚೆ ಎಷ್ಟು ದಿವಸ ತಗೋತಾ ಇದ್ರೋ ಇವತ್ತು ಅದಕ್ಕೆ ಒಂದು ದಿನ ಎರಡು ದಿನ ಎಕ್ಸ್ಟ್ರಾ ಗಮನ ಕೊಟ್ಟು ಕೆಲಸ ಮಾಡುವಂತ ಸಮಯ ಇದೆ. ನಂತರ ಗೌರವ ಕಾಪಾಡ್ಕೊಳಕ್ಕೋಸ್ಕರ ಕೇತು ಆರಾಧನೆ ಮಾಡೋ ಅವಶ್ಯಕತೆ ಇದೆ. ಗುರು ಅಷ್ಟಮದಲ್ಲಿರೋದ್ರಿಂದ ನಿಮಗೆ ಯಾವುದೇ ನೋವು ಪೀಡೆ, ಯಾಕಂದ್ರೆ ಎಲ್ಲಿ ಗುರು ಶುಭ ಗ್ರಹಗಳಿರುತ್ತೋ ಆ ಮನೆಯನ್ನ ಅದು ಅಷ್ಟು ಆಗಿ ಪರಿಗಣಿಸಲ್ಲ. ಈಗ ದೀಪದ ಕೆಳಗಡೆ ಬೆಳಕಿರಲ್ಲ, ಅದೇ ತರ ಅಷ್ಟಮದಲ್ಲಿ ಗುರು ಇದ್ರೆ ಅಷ್ಟಮದಲ್ಲಿ ಭಾವದ್ದು ಸ್ಟ್ರೆಂತ್ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಯಾರನ್ನ ಈಗ ರಿಯಲ್ ಎಸ್ಟೇಟ್ ಅಂದ್ರೆ ಮಾತುಕತೆಯಲ್ಲಿರೋರು ಅಥವಾ ಸಲಹೆಗಾರರು, ಅಡ್ವೊಕೇಟ್, ಸರ್ಜನ್ಸು, ಆರ್ಕಿಟೆಕ್ಟ್ಸು ಇಂಥವ್ರಿಗೆ ಸ್ವಲ್ಪ ಶಕ್ತಿ ಕಡಿಮೆ ಆಗೋದ್ರಿಂದ ಗುರು ಶಾಂತಿ ಅಗತ್ಯ ಇದೆ. ಗುರು ಕಡಲೆ ಮತ್ತು ಹಳದಿ ಬಣ್ಣದ ಬಟ್ಟೆಯನ್ನು ದಾನ ಕೊಡಿ. ಶಿವನಿಗೆ ರುದ್ರಾಭಿಷೇಕ ಅಂದ್ರೆ ಜಲಾಭಿಷೇಕ ಮಾಡಿಸಿ ಸೋಮವಾರ ಸೋಮವಾರ, ಅದರಿಂದ ಖಂಡಿತ ನಿಮಗೆ ಗುರು ಶಾಂತಿ ಆಗುತ್ತೆ. ಎರಡನೇದು ಕೇತು. ಕೇತುಗೆ ಬೀದಿ ನಾಯಿ ಊಟ ಹಾಕೋದಾಗಲಿ, ಗಣೇಶನ ದೇವಸ್ಥಾನಕ್ಕೆ ಭೇಟಿ ಕೊಡೋದಾಗಲಿ, ಅಥವಾ ಗಣೇಶನ ದೇವಸ್ಥಾನದ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸೋದ್ರಿಂದ ಖಂಡಿತ ಲಾಭ ಇದೆ. ಕೇತುಗೋಸ್ಕರ ಮಂತ್ರ: ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳನ್ನ ಅಟ್ಲೀಸ್ಟ್ ಒಂದು 21 ಬಾರಿ ದಿನನಿತ್ಯ ಹೇಳ್ಕೊಳ್ಳೋದ್ರಿಂದ ಕುಟುಂಬದಲ್ಲಿ ಫ್ಯಾಮಿಲಿ ನೆಮ್ಮದಿ ಇದ್ದು ಹಣಕಾಸು ಸೇವ್ ಆಗುವಂತ ಅಂದ್ರೆ ಉಳಿಸುವಂತ ಅವಕಾಶಗಳು ಹೆಚ್ಚಾಗುತ್ತೆ. ಯಾವ ಮಂತ್ರ ಬರುತ್ತೆ ಅಂದ್ರೆ ಅರ್ಧಕಾಯಂ ಮಹಾವೀರಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳನ್ನು ಕೂಡ ಕೇತು ಮಂತ್ರಗಳ ಜೊತೆ 21 ದಿವಸ 21 ಸಲಿ ನೀವು ಹೇಳ್ಕೊಳೋದ್ರಿಂದ ಖಂಡಿತ ನಿಮಗೆ ಮೋಸ ಹೋಗೋದಾಗ್ಲಿ ಅಥವಾ ಕುಟುಂಬದಲ್ಲಿ ಹಣಕಾಸು ಉಳಿತಾಯಕ್ಕಾಗಲಿ ಇದಕ್ಕೆ.